ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. IPL auction ಸಮಯದಲ್ಲಿ ಆಯಿತು ದೊಡ್ಡ ಬದಲಾವಣೆ. ಹಾಗಾದರೆ ಎಲ್ಲಿ ಆ್ಯಕ್ಷನ್, ಎಷ್ಟು ಗಂಟೆಗೆ ಪ್ರಾರಂಭವಾಗುತ್ತೆ ಅಂತ ಈ ಒಂದು ವಿಡಿಯೋದಲ್ಲಿ ನಾನು ಸಂಪೂರ್ಣವಾಗಿ ಹೇಳ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಈ ಬಾರಿಯ IPL ಆ್ಯಕ್ಷನಲ್ಲಿ ನಮ್ಮ RCB ತಂಡ ಯಾವ ಆಟಗಾರನನ್ನು ಟಾರ್ಗೆಟ್ ಮಾಡುತ್ತಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಕೂಡ. ವೀಕ್ಷಕರೇ, ಇನ್ನು IPL action ಏನಪ್ಪ ಅಂದರೆ ಈಗ ನಾಳೆಯಿಂದ ಆರಂಭ ಆಗ್ತಿದೆ. ಅಂದರೆ ಡಿಸೆಂಬರ್ 19 ತಾರೀಕಿಂದ ಈ ಒಂದು IPL action ನಡೀತದೆ. ಎಲ್ಲಿ ನಡೆಯುತ್ತೆ ಅಂತ ಕೇಳಿದರೆ ನೋಡ್ಬೋದು, ದುಬೈ ಅಂಗಳದಲ್ಲಿ ಮೊಟ್ಟ ಮೊದಲ ಬಾರಿಗೆ, ಅಂದರೆ IPL ಇತಿಹಾಸದಲ್ಲಿ ಈ ಬಾರಿ IPL action ಈಗ ಬೇರೆ ಕಂಟ್ರಿಯಲ್ಲಿ ನಡೀತಿದೆ. ಎಷ್ಟು ಗಂಟೆಗೆ ಪ್ರಾರಂಭ ಅಂತ ಕೇಳಿದರೆ ಇನ್ನು ಮಧ್ಯಾಹ್ನ 1 ಗಂಟೆಗೆ ಈ ಒಂದು IPL action ನಿಮಗೆ ಸಿಗುತ್ತೆ. ವೀಕ್ಷಕರೇ, ಇನ್ನು ಈ ಒಂದು IPL action ಇದೀಗ ಸಖತ್ ಮನರಂಜನೆ ಕೊಡಲಿದೆ. ಈಗ ದುಬೈನಲ್ಲಿ ನಡೀತಾ ಇರೋದ್ರಿಂದ ಈ ಒಂದು ಆ್ಯಕ್ಷನ್ ಕೂಡ ನೀವು ಇದೀಗ ಮೊಬೈಲ್ ಆಗಿರ್ಬೋದು ಮತ್ತು ಟಿವಿಯಲ್ಲಿ ಆಗಿರ್ಬೋದು ನೋಡ್ಬೋದು. ಬಟ್ ಈ ಬಾರಿ ನಮ್ಮ RCB ತಂಡ ಯಾವ ಆಟಗಾರನನ್ನು ಖರೀದಿ ಮಾಡುತ್ತಂತ ನೋಡಬೇಕು. ವೀಕ್ಷಕರೇ, ನೀವೇನಾದರೂ ಇನ್ನೂ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಜಾಯ್ನ್ ಆಗಿ. ಹಾಗೆ ನಿಮಗೆ ಡಿಸ್ಕ್ರಿಪ್ಷನ್ ಲಿಂಕಲ್ಲಿ ಕೂಡ ನಾನು ಈ ಒಂದು ಲಿಂಕನ್ನು ಕೊಟ್ಟಿರ್ತೇನೆ. ಈ ಮೂಲಕ ನೀವು ಕ್ಲಿಕ್ ಮಾಡಿ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗ್ಬೋದು. ಅಲ್ಲಿನೂ ಕೂಡ ಏನಪ್ಪ ಅಂದರೆ ಹೊಸ ಹೊಸ ಸ್ಪೋರ್ಟ್ಸ್ ಬಗ್ಗೆ ಮಾಹಿತಿಗಳು ಕೂಡ ಬರ್ತಾ ಇರ್ತವೆ. Thank you.